ನಮಸ್ಕಾರ. ಕರ್ನಾಟಕದ ಯಾವ ಮೂಲೆಯಲ್ಲಾದರೂ, ಯಾವುದೇ ತಾಲೂಕಾಗ್ಬೋದು, ಯಾವುದೇ ಡಿಸ್ಟಿಕ್ಟ್ ಆಗ್ಬೋದು, ಕನ್ಯಾ ವರ ವಧು ಬೇಕಾದಲ್ಲಿ ಖಂಡಿತವಾಗ್ಲೂ ನಿಮಗೆ ಮ್ಯಾಟ್ರಿಮನಿ ವೆಬ್ಸೈಟ್ಗಳು ಇರುತ್ತೆ, ಮ್ಯಾಟ್ರಿಮನಿ ಸೈಟುಗಳಿರುತ್ತೆ, ಮತ್ತು ಬ್ರೋಕರ್ಸುಗಳು, ವಧುವರರ ಅನ್ವೇಷಣೆ ಕೇಂದ್ರಗಳು ಅಂತ ಇರುತ್ತೆ. ಅರ್ಥ ಆಯ್ತಾ? ಅಲ್ಲೋಗಿ ಸಂಪರ್ಕ ಮಾಡ್ಕೊಂಬೋ ಮಾಡ್ಕಂ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ವರ ಕನ್ಯಾ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತವೆ. ಇವತ್ತು ಏನಾಗಿದೆ, ಎಲ್ರಿಗೂ ಹೆಣ್ಣು ಕೊಡ್ತಾ ಇಲ್ಲ, ಹೆಣ್ಣು ಕೊಡ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ ಅಂತ ಎಲ್ಲರೂ ಸಾಕಷ್ಟು ಸರ್ಚ್ ಮಾಡ್ತಿದ್ದೀರ. ಯಾಕೆಂದರೆ ಇವಾಗ ಹೆಣ್ಣು ಕೊಡಬೇಕಪ್ಪ ಅಂತಂದರೆ ಮೊದಲು ಕೇಳೋದು ನಿಮಗೆ ಗೌರ್ನಮೆಂಟ್ ಜಾಬ್ ಇದೆಯಾ? ಗೌರ್ಮೆಂಟ್ ಜಾಬು, ಸ್ಟೇಟ್ ಗೌರ್ಮೆಂಟ್ ಜಾಬನ್ನು ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಜಾಬನ್ನು ಆಗಿರಲಿ. ಆಮೇಲೆ ಸಾಫ್ಟ್ವೇರ್ ಫೀಲ್ಡಾ, I T B ಟಿಯಲ್ಲಿ software ಇಂಜಿನಿಯರಾ, ಡಾಕ್ಟರಾ ಅಂತ ಕೇಳ್ತಾರೆ. ಮತ್ತು ಸೈಟ್ ಇದೆಯಾ, ಮನೆ ಇದೆಯಾ, ಜಮೀನು ಇದೆಯಾ, ಮನೆ ಬಾಡಿಗೆಗಳು ಬರ್ತಿದೆಯಾ, ಲ್ಯಾಂಡ್ ಇದೆಯಾ, ಎಷ್ಟು ಜನ ನೀವು, ಅಣ್ಣ ತಮ್ಮ ಅಕ್ಕ ತಂಗಿಗಳು, ಇವೆಲ್ಲ ವಿಚಾರಿಸೋದು ಸರ್ವೇ ಸಾಮಾನ್ಯ. ಇವಾಗ ಲಕ್ಷಗಟ್ಟಲೆ ಸಂಬಳ ಬಂದರೆ ಮಾತ್ರ ಹೆಣ್ಣು ಕೊಡ್ತಾರೆ. ಹಿಂದಿನ ಕಾಲದಲ್ಲಿತ್ತು, ಈ ಮೂವತ್ತು ವರ್ಷ ನಲವತ್ತು ವರ್ಷದ ಹಿಂದ್ಗಡೆ ಇತ್ತು, ಹೇಗೋ ಕೊಟ್ಟು ಹೇಗೋ ಇದು ಮಾಡ್ತಿದ್ರು. ಬಟ್ ಇವಾಗ ಈ ಕಲಿಯುಗ, ಈ ಕಾಲದಲ್ಲಿ ಲಕ್ಷಗಟ್ಟಲೆ ಸಂಬಳ ಇರಬೇಕು. ಲಕ್ಷಗಟ್ಟಲೆ ಸಂಬಳಗಳಿದ್ದರೆ ಮಾತ್ರ, ಜೊತೆಗೆ ಸೈಟ್ ಇರಬೇಕು, ಮನೆಯೂ ಇರಬೇಕು, ಮನೆ ಬಾಡಿಗೆಗಳು ಬರಬೇಕು, ದೊಡ್ಡ ಮಟ್ಟದ ಬಿಸ್ನೆಸ್ ವ್ಯಾಪಾರಸ್ಥ ಆಗಿರಬೇಕು. ಆಸ್ತಿವಂತರು, ಸ್ಥಿತಿವಂತರು, ಅನುಕೂಲಸ್ಥರಿಗೆ ಮಾತ್ರ ಸಿಗ್ತವೆ. ನೀವು ಸುಮ್ಮನೆ ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ದುಡಿತೀನಿ ಅಂದರೆ ನೂರಕ್ಕೆ ಏಯ್ಟಿ ಪರ್ಸೆಂಟ್ ಆಫ್ the ಪೀಪಲ್ಸ್ಗೆ ಖಂಡಿತವಾಗ್ಲೂ ಸಿಗಲ್ಲ. ಏಕೆಂದರೆ ಕಾಲ ಕೆಟ್ಟೋಗ್ಬಿಟ್ಟಿದೆ. ಈಗ ನಮ್ಮನೆ ಹೆಣ್ಮಕ್ಕಳನ್ನ ನಮ್ಮನೆ ಹೆಣ್ಮಕ್ಕಳನ್ನ ಯಾರೋ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸಂಬಳ ದುಡಿತಾರೆ ಅಂದರೆ ಕೊಡ್ ಕೊಡ್ತೀವಾ? ಇಲ್ಲ ತಾನೇ. ಅದು ಅದೇ ಥರನೇ, ಏನೂ ಮಾಡೋಕ್ಕಾಗಲ್ಲ. ಇನ್ನೂ ಹೋಗ್ತಾ ಹೋಗ್ತಾ ಹೋದರೆ, ಇನ್ನು ಹತ್ತು ವರ್ಷ ಹೋದರೆ ಅದೂ ಸಿಗಲ್ಲ. ಯಾಕೆಂದರೆ ಮದುವೆ ಆಗದೆ ಒಂದು ದೊಡ್ಡ ತಪಸ್ಸಾಗ್ಬಿಟ್ಟಿದೆ. ಮದುವೆ ಆದ ನಂತರ ಜೀವನ ಮಾಡೋದು ಇನ್ನೂ ದೊಡ್ಡ ತಪಸ್ಸು. ಯಾಕೆಂದರೆ ಎಲ್ಲರೂ ಸೂಕ್ಷ್ಮ ಸ್ವಭಾವದವರು, ಯಾರು ಯಾರ ಮಾತು ಕೇಳಲ್ಲ, ಒಂದು ಮಾತು ಅನ್ನಂಗಿಲ್ಲ.
ನೀವು ಆಸ್ತಿವಂತರು, ಸ್ಥಿತಿವಂತರು, ಲಕ್ಷಗಟ್ಟಲೆ ದುಡಿದು ಮತ್ತು ಖರ್ಚು ಮಾಡಂಗಿರಬೇಕು, ಜೊತೆಗೆ ಫ್ರೀಡಮ್ ಬಿಡಬೇಕು, ಏನೂ ಅನ್ನಂಗಿಲ್ಲ. ಈ ರೀತಿ ಇದ್ದರೆ ಮಾತ್ರ ಜೀವನಗಳು ನಡ್ಕೊಂಡೋಗುತ್ತೆ. ಇಲ್ಲ ಅಂದರೆ ಇವತ್ತು ಸಾಕಷ್ಟು ಕಡೆ ನೋಡಿ, ಬರೀ ಗಂಡ ಹೆಂಡ್ತಿ ಜಗಳ, ಕಲಹ, ದೂರ ದೂರ, ಅತ್ತೆ ಸೊಸೆ ಜಗಳ, ನಾದಿನಿ ಜೊತೆಗೆ ಜಗಳ, ಸಪರೇಷನ್ನು, ಡೈವರ್ಸು, ವಿಚ್ಛೇದನ, ಎರಡನೇ ಮದುವೆ, ಸಂಸಾರಗಳು ನಿಲ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಎಲ್ಲರೂ ಸೆನ್ಸಿಟಿವ್, ಸೂಕ್ಷ್ಮ ಸ್ವಭಾವದವರು. ಎಲ್ರಿಗೂ ದುಡ್ಡು ಬೇಕು, ಎಲ್ರಿಗೂ ಆಸ್ತಿ ಬೇಕು, ಎಲ್ರಿಗೂ ಫ್ರೀಡಮ್ ಬೇಕು, ಎಲ್ಲರೂ ಸೂಕ್ಷ್ಮ ಸ್ವಭಾವದವರು. ಯಾರಿಗೂ ಯಾ ಏನೂ ಅನ್ನಂಗಿಲ್ಲ. ಅಂದರೆ ಬಂತು, ಕೊಂಕು ತೆಗೆದ್ರಿ, ಜಗಳ ತೆಗೆದ್ರಿ ಅಂದರೆ ಮುಗಿದೋಯ್ತು. ಸಂಸಾರಗಳು ಬೀದಿಗೆ ಬಂದು ನಿಂತ್ಕೊಳೋ ಕಾಲ ಬರ್ತಿದೆ. ಸೊ ಸರಿಯಾದ ರೀತಿ ಮಾಡಿಕೊಂಡು ಮದುವೆಗಳು ಮಾಡ್ಕೊಂಡು ಹೋಗ್ರಿ. ಇಲ್ಲಿ ಲಕ್ಷಗಟ್ಟಲೆ ಸಂಬಳಗಳು ಬಂದರೆ ಮಾತ್ರ ಮದುವೆ ಮಾಡ್ಕೊಳ್ರಿ. ಸುಮ್ಮನೆ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ ಸಂಬಳ ತೊಗೊತೀನಿ ಅಂತಂದರೆ ಖಂಡಿತವಾಗ್ಲೂ ತುಂಬ ಕಷ್ಟ ಆಗುತ್ತೆ ಜೀವನ. ನಮಸ್ಕಾರ.